ಓಂ ಭಗವಾನ್, ಓಂ ಭಗವಾನ್, ಓಂ ಭಗವಾನ್, ನಿತ್ಯಾನಂದ ಭಗವಾನ್. ಭಗವಾನ್, ಭಗವಾನ್, ಓಂ ಭಗವಾನ್, ನಿತ್ಯಾನಂದ ಭಗವಾನ್. ಸ್ವಾಮಿ ಭಗವಾನ್, ಸ್ವಾಮಿ ಭಗವಾನ್, ಸ್ವಾಮಿ ಭಗವಾನ್, ಶ್ರೀ ಅಯ್ಯಪ್ಪ ಭಗವಾನ್. ಭಗವಾನ್, ಸ್ವಾಮಿ ಭಗವಾನ್, ಸ್ವಾಮಿ ಭಗವಾನ್, ಶ್ರೀ ಅಯ್ಯಪ್ಪ ಭಗವಾನ್. ಓಂ ಭಗವಾನ್, ಓಂ ಭಗವಾನ್, ಓಂ ಭಗವಾನ್, ನಿತ್ಯಾನಂದ ಭಗವಾನ್. ಭಗವಾನ್, ಭಗವಾನ್, ಓಂ ಭಗವಾನ್, ನಿತ್ಯಾನಂದ ಭಗವಾನ್. ಸಾಯಿ ಭಗವಾನ್, ಸಾಯಿ ಭಗವಾನ್, ಸಾಯಿ ಭಗವಾನ್, ಶಿರಡಿ ಸಾಯಿ ಭಗವಾನ್.
ಸಾಯಿ ಭಗವಾನ್, ಸಾಯಿ ಭಗವಾನ್, ಶಿರಡಿ ಸಾಯಿ ಭಗವಾನ್.
ಓಂ ಭಗವಾನ್, ಓಂ ಭಗವಾನ್, ನಿತ್ಯಾನಂದ ಭಗವಾನ್, ನಿತ್ಯಾನಂದ ಭಗವಾನ್. ಓಂ ಭಗವಾನ್, ನಿತ್ಯಾನಂದ ಭಗವಾನ್.
ಪವನ ಕಟೀಲಲ್ಲಿ ನಂದಿನಿ ಹರಿವಳು ಆನಂದ ಮಹದಾನಂದ. ಪಾವನ ಕಟೀಲಲ್ಲಿ ನಂದಿನಿ ಹರಿವಳು ಆನಂದ ಮಹದಾನಂದ. ಪಾವನ ಕಟೀಲಲೆ
ಕಟೀಲಲ್ಲಿ ನಂದಿನಿ ಅರಿವನು ಆನಂದ ಮದಾನಂದ.
ಆನಂದ. ದುರಿತಗಳೆಲ್ಲವೂ ದೂರವಾಗುವುದು, ದುರಿತಗಳೆಲ್ಲವೂ ದೂರವಾಗುವುದು, ದುರಿತಗಳೆಲ್ಲವೂ ದೂರವಾಗುವುದು, ದುರಿತಗಳೆಲ್ಲ
ದೂರವಾಗುವುದು.
ಕಳೆವುದು ಎಲ್ಲ ಭವ ಬಂದ, ಕಳೆವುದು ಎಲ್ಲ ಭವ ಬಂದ. ಪಾವನ ಕಟೀಲಲ್ಲಿ ನಂದಿನಿ ಹರಿವಳು ಆನಂದ ಮಹದಾನಂದ.
ಅವನ ಕಟೀಲಲ್ಲಿ ನಂದಿನಿ ಅರಿವನು ಆನಂದ ಮದಾನಂದ.
ನವರಾತ್ರಿಯಲಿ ನವವಿಧ ಪೂಜೆಯನ್ನು ಸ್ವೀಕರಿಸುವಳು ಭ್ರಮರಾಂಬಿಕೆಯೋ. ನವರಾತ್ರಿಯಲಿ ನವವಿಧ ಪೂಜೆಯನ್ನು ಸ್ವೀಕರಿಸುವಳು ಭ್ರಮರಾಂಬಿಕೆಯೋ. ಪರಿಪರಿಯಿಂದಲೇ ಬೇಡಿರೆ ಅವಳನ್ನು, ಪರಿಪರಿ ಅವಳನ್ನು, ಪರಿಪರಿಯಿಂದಲೇ ಬೇಡಿರೆ ಅವಳನ್ನು, ಪರಿಪರಿಯಿಂದಲೇ ವರಲಕ್ಷ್ಮೀವಳು ಪೊರೆವಳು ನಮ್ಮ, ವರಲಕ್ಷ್ಮೀವಳು ಪೊರೆವಳು ನಮ್ಮ. ಪಾವನ ಕಟೀಲಲ್ಲಿ ನಂದಿನಿ ಹರಿವಳು ಆನಂದ ಮಹದಾನಂದ. ಪಾವನ ಕಟೀಲಲ್ಲಿ
ನಂದಿನಿ ಅರಿವನು ಆನಂದ ಮದಾನಂದ.
ಹೂವಿನ ಪೂಜೆಯ ಅಲಂಕಾರದಲ್ಲಿ ಶೋಭಿಸುತ್ತಿಹಳು ದುರ್ಗಾಂಬಿಕೆಯು. ಭ್ರಮರಾಂಬೆ ನಮಃ, ಕಟಿಲಾಂಬೆ ನಮಃ, ಭ್ರಮರಾಂಬೆ ನಮಃ, ಕಟಿಲಾಂಬೆ ನಮಃ. ಹೂವಿನ ಪೂಜೆಯ ಅಲಂಕಾರದಲ್ಲಿ ಶೋಭಿಸುತ್ತಿಹಳು ದುರ್ಗಾಂಬಿಕೆಯು. ಪಟ್ಟೆ ಪೀತಾಂಬರ ಸೀರೆಯ ಧರಿಸುತ್ತ, ಪಟ್ಟೆ
ಪೀತಾಂಬರ ಸೀರೆಯ ಧರಿಸಿದ,
ಪಟ್ಟೆ ಪೀತಾಂಬರ ಸೀರೆಯ ಧರಿಸುತ್ತ, ಪಟ್ಟೆ ಪೀತಾಂಬರ ಸೀರೆಯ ಧರಿಸುತ್ತ, ಸರ್ವಮಂಗಳೇವಳು ಜಗದಂಬಿಕೆಯು, ಸರ್ವಮಂಗಳೇವಳು ಜಗದಂಬಿಕೆಯು. ಪಾವನ ಕಟೀಲಲ್ಲಿ ನಂದಿನಿ ಹರಿವಳು, ಆನಂದ ಮಹದಾನಂದ.
ಪಾವನ ಕಟೀಲಲ್ಲಿ ನಂದಿನಿ ಹರಿವಳು, ಆನಂದ ಮದಾನಂದ.
ದುರಿತಗಳೆಲ್ಲವೂ ದೂರವಾಗುವುದು, ದುರಿತಗಳೆಲ್ಲವೂ ದೂರವಾಗುವುದು, ಕಳೆಯುವುದು ಎಲ್ಲ ಭವಬಂಧ, ಕಳೆಯುವುದು ಎಲ್ಲ ಭವಬಂಧ. ಪಾವನ ಕಟೀಲಲ್ಲಿ ನಂದಿನಿ ಹರಿವಳು, ಆನಂದ ಮಹದಾನಂದ. ಪಾವನ ಕಟೀಲಲ್ಲಿ ನಂದಿನಿ ಹರಿವಳು, ಆನಂದ
ಮದಾನಂದ.
ಆನಂದ ಮಹದಾನಂದ, ಆನಂದ ಮಹದಾನಂದ.
ಶ್ರೀ ಗುರುವಿನ ಅನುದಿನ ನೆನೆಯಿರೆ ಶ್ರೀ ಗುರುವಿನ ನಾಮ ಬೆಳಗಿರೆ ಆರತಿಯ ಶ್ರೀ ಗುರುವಿಗೆ ಬೆಳಗಿರೆ ಆರತಿಯ ಶ್ರೀ ಗುರುವಿಗೆ ಬೆಳಗಿರೆ ಆರತಿಯ ಶ್ರೀ ಗುರುವಿಗೆ ಬೆಳಗಿರೆ ಆರತಿಯ. ಓಂ ಸ್ವಸ್ತಿ ಪ್ರಜಾಭ್ಯ ಪರಿಪಾಲಯಂತ ನ್ಯಾಯೇನ ಮಾರ್ಗೇಣ ಮಹೇ ಮಹೇಶ ಗೋಬ್ರಾಹ್ಮಣೇಭ್ಯಂ ಶುಭಮಸ್ತು ನಿತ್ಯಂ. ಸುಖಿನೋ ಭವಂತು ಲೋಕಾ ಸಮಸ್ತ ಸುಖಿನೋ ಭವಂತು ಲೋಕಾ ಸಮಸ್ತ ಸುಖಿನೋ ಭವಂತು. ಅಸತೋ ಮಾ ಸದ್ಗಮಯ ತಮಸೋ ಮಾ ಜ್ಯೋತಿರ್ಗಮಯ ಮೃತ್ಯೋರ್ಮಾ ಅಮೃತಂ ಗಮಯ. ಓಂ ಶಾಂತಿ ಶಾಂತಿ ಶಾಂತಿ.
बोलो ब्रह्मश्री नारायण गुरु महाराज की, सर्वदेवता चिदानंद मूर्ति की, श्री सोमनाथ पादारविंद की गोविंदन्नी गोविंदा।
ನಾರಾಯಣ ಗುರುಕುಲ ಬಗೆಟ್ ಎಡ್ಡೆ ರೀತಿ ಒಂಜಿ ಹರಿಕಥಾ ಕೀರ್ತನ ಈ ಕ್ಷೇತ್ರಡು ಪುಷ್ಪ ಕುಮಾರ್ ಬೊಕ್ಕ ಬಳಗದಕುಲು ನಡಪಂದು ಕೊಡ್ತೀರು. ಗುರುದೇವರ ಸದಾಕಾಲ ಕ್ಷೇತ್ರದ ಸಹಕಾರ ಕ್ಷೇತ್ರ ಇಟ್ಟಿದ್ದು ನಮ್ಮ ಮಾತೆಯ ಗುರುದೇವರ ಎಡ್ಡೆ ರೀತಿ ನಡ್ಕೊಂಡು ಬಂದು ಪ್ರಾರ್ಥನೆ. ಓಂ ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಸರ್ವಮಂಗಳಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ದೇವಿ ಗೌರಿ ನಾರಾಯಣಿ ನಮಸ್ತುತೇ ನಮಃ. ಗುರುರ್ಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಕೊಂಡ ಈ ಕ್ಷೇತ್ರದ ಸುರೂತ ಹಿರಿಯ ಸದಸ್ಯರು ಸ್ಥಾಪಕರು ಪಂಡಲ್ ತಪ್ಪಾದ ಗೋಪಾಲಕೃಷ್ಣ ಎಸ್ ಕರ್ಕಿಯರು ಸರ್ವ ಸೇವೆಗಳ ಭಾಗ್ಯವನ್ನು ಸರ್ವೇರ ಲೋಟಿ ವಿಶೇಷ ಒಂದು tulu ಈ ರೀತಿ ಒಂಜಿ ಈ ಸ್ವರೂಪ ಬರಿಯರೆ ಕಾರಣೀಭೂತರಾದುಳ್ಳರು. ಇನಿ ಕುಟುಂಬದ ಸಂಸಾರದ ಒಟ್ಟಿಗೆ ಸೇರಿಸೊಂದು ಬರ್ತದೆ. ಈ ಗುರುಪೂರ್ಣಿಮೆ ಉತ್ಸವಲ್ಲ ಎಡ್ಡೆ ರೀತಿಯಲ್ಲಿ ನಡ್ಕೊಂಡು ಕೊಡ್ತಾರೆ. ಸಂಪೂರ್ಣ ವೆಚ್ಚವನ್ನು ಆರೇ ಭರಿಸಿದು ಗುರುಪೂರ್ಣಿಮೆದ ಈ ಉತ್ಸವವನ್ನು ಎಡ್ಡೆ ರೀತಿಯಲ್ಲಿ ಈ ಕ್ಷೇತ್ರ ನಡಪೊಡುಂದಾಂಡ ಅರ್ನ ಪರಿಶ್ರಮ ಮಸ್ತುಂಡು. ಅಂಚನೆ ಪ್ರತಿಯೊಂದು ಕಾರ್ಯಗಳು ಅರ್ನ ಹಿರಿಯರಾದ ಅರ್ನ ಶಕ್ತಿ ಮೀರಿದ ಸೇವೆ ಮಂತೊಂದಿರು. ಗುರುದೇವರ ಆಶೀರ್ವಾದ ಸದಾಕಾಲ ಮೆತ್ತಿರು ತಂದು ಅಲ್ಲಿಗೆ ಆಯುರಾರೋಗ್ಯ ಭಾಗ್ಯ ದೀರ್ಘ ಆಯುಷ್ಯ ಕೊಟ್ಟು ರಕ್ಷಣೆ ಮಂತದ್ದು ನಾನಾದ ಕಾಲ ಈ ಕ್ಷೇತ್ರ ಸೇವೆ ಮಂತ್ರ ಶಕ್ತಿನ ಗುರುದೇವರು ಅನುಗ್ರಹಿಸಲು ಸಹ ಕುಟುಂಬಿಕರಿಗೆ ಮಾತ್ರೆಗಳ ಸಕಲ ಇಷ್ಟಾರ್ಥ ಕೂಡುದು ಸುಖ ಶಾಂತಿ ಸಮೃದ್ಧಿನ ಗುರುದೇವರು ಅನುಗ್ರಹಿಸುವುದು ಸಕಲ ಮಾತಿನ ಸಹಕಾರ ಈ ಕ್ಷೇತ್ರಗಳು ಒದಗಿದು ಬರಡು ಪಣದ ಈ ನಮ್ಮ ಪ್ರಾರ್ಥನೆ. ಓಂ ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಸರ್ವಮಂಗಳ ಮಾಂಗಲ್ಯೇ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ದೇವಿ ಗೌರಿ ನಾರಾಯಣಿ ನಮಸ್ತುತೇ ನಮಃ. ಗುರುರ್ಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ.